ಮೂರ್ತಿಯವ್ರ ಜೊತೆ ಅವ್ರು ಎಲ್ಲೆಲ್ಲ ಹೋದ್ರು ಅಲ್ಲೆಲ್ಲ ಹೋದೆ, ನಾನೇನು ಪಕ್ಷಾಂತರ ಮಾಡ್ಕೊಂಡು ಹೋಗ್ಲಿಲ್ಲ. ನಾ ಬಸವನಿಂದ ಬಾಲ ಹೋಗುತ್ತಲ್ಲ ಹಾಗೆ ಅವ್ರು ಬಾಲವಾಗಿದ್ದೆ ನಾನು. ನನ್ನ ಕರ್ಕೊಂಡು ಜೊತೆ ಜೊತೆಗೆ ನಾನು ಅವ್ರಿಗೆ ಒಂದು ಮಾತು ಹೇಳಿದ್ದೆ, ನೀವಿರೋ ತನಕ ನಿಮ್ಮ ಜೊತೆಗಿರ್ತೀನಿ ಅಂತ ಹೇಳಿದ್ದೆ ಸಾಹೇಬ್ರಿಗೆ. ಅವ್ರು ಇರೋ ತನಕನೂ ಅವ್ರು ಬದುಕಿರೋ ತನಕನೂ ಅವ್ರ ಜೊತೆಲಿ ಇದ್ದಂಥವ್ನು ನಾನು ರಾಜಶೇಖರ್ ಮೂರ್ತಿಯವ್ರ ಜೊತೆ. ಹಾಗಾಗಿ ಪಕ್ಷಗಳು ಬದಲಾಗಿದ್ದೀನಿ. ಬದಲಾದ ತಕ್ಷಣ ಯಾರನ್ನೂ ಬೈಕೊಂಡು ಈಚೆ ಬಂದಿಲ್ಲ. ಈಗ ಇರ್ತಕ್ಕಂಥ ಯಾವ ನಾಯಕರಿಗೂ ಒಂದು ಸ್ಟೇಟ್ಮೆಂಟು ಮಾಡಿಲ್ಲ ನಾನು. ಬಿಟ್ಟರೆ ಪ್ರೀತಿಯಿಂದ ಒಂದು ನಮಸ್ಕಾರ ಹಾಕ್ಬಿಟ್ಟು ನಿಮ್ಮ ಜೊತೆ ಇರಲ್ಲ, ನಾನು ಹೊರಡ್ತಿದ್ದೀನಿ ಅಂತ ಹೇಳ್ಬಿಟ್ಟು ಹೊರಟಿದ್ದೀನಿ. ಅಂಥದ್ರಲ್ಲಿ ಈಗ ಒಂದು ಒಂದು ಪೋಸ್ಟ್ ಹಾಕಿದ್ದಾರೆ ಕಿಡಿಗೇಡಿಗಳು. ನಾವು ಯಾರನ್ನೂ ಬೈದಿಲ್ಲ ಅಂತೀನಿ. ಈಗಲೂ ಕೂಡ ಶ್ರೀನಿವಾಸ್ ಪ್ರಸಾದ್ ಅವ್ರ ಬಗ್ಗೆ ಮಾತಾಡಬೇಕಾದ್ರೆ ಒಂದು ಭಾಳ ಗೌರವಯುತವಾಗಿ ಮಾತಾಡಿದ್ದೀನಿ ಎಲ್ಲ ಕಡೆನೂ. ಅವರು ಹಿರಿಯ ಮುತ್ಸದ್ದಿ, ಸ್ವಾಭಿಮಾನಿ ರಾಜಕಾರಣಿ. ಇವತ್ತು ನಮ್ಮ ಎಲ್ಲ ಕ್ಷೇತ್ರದ ಅಭಿವೃದ್ಧಿಗೆ ಭಾಳಷ್ಟು ಸಾಕಷ್ಟು ಐವತ್ತು ವರ್ಷಗಳ ಸುದೀರ್ಘ ರಾಜಕಾರಣದಲ್ಲಿ ದುಡಿದಿದ್ದಾರೆ. ಈಗಲೂ ಕೂಡ ಅದೇ ಮನಸ್ಥಿತಿ ಇದೆ. ಅನಾರೋಗ್ಯ ನಿಮಿತ್ತ ಕಳೆದ ಐದು ವರ್ಷಗಳಿಂದ ಸರಿಯಾಗಿ ಕೆಲಸ ಮಾಡೋಕ್ಕಾಗಿಲ್ಲ, ಇಲ್ಲಿ ಗೆದ್ದೋದ್ರು ಅನ್ನುವಂಥ ಮಾತನ್ನು ಹೇಳ್ತಾ ಬಂದಿದ್ದೀನಿ. ಇಷ್ಟು ಹೇಳಿದ್ರು ಇಷ್ಟು ಹೊರತುಪಡಿಸಿದ್ರೆ ಇನ್ನೇನು ಹೇಳಿಲ್ಲ, ಹೊರತುಪಡಿಸಿ ಹೇಳಿಲ್ಲ. ಆದರೆ ಇವತ್ತು ಹಾಂ ಹಾಂ ಅವ್ರು ನನ್ನ ಬಗ್ಗೆ ಭಾಳ ಕೆಟ್ಟದಾಗ ಮಾತಾಡಿದ್ರು ಅಂತ ಒಂದು ಪೋಸ್ಟ್ ಹಾಕಿದ್ದಾರೆ ಶ್ರೀನಿವಾಸ್ ಪ್ರಸಾದ್ ಅವ್ರ ಬಗ್ಗೆ. ಅವ್ರು ಯಾರ್ಯಾರು ಮಾಡಿದ್ದಾರೆ ಅವ್ರ ಮನೆ ಮಾದಪ್ಪ ನೋಡ್ಕೋತಾನೆ, ನಾನೇನು ನೋಡಬೇಕಾಗಿಲ್ಲ, ಮಾದಪ್ಪನಿಗೆ ಅರ್ಪಣೆ ಇದೆ. ಯಾರ್ಯಾರು ಇದನ್ನ ಮಾಡ್ಕೊಂಡು ಇದ್ರ ಮೇಲೆ ಪೋಸ್ಟ್ಗಳು ಹಾಕೊಂಡು ಹೋಗ್ತಾರೆ, ಅದನ್ನು ಇಂಥ ಸುಳ್ಳು ಪೋಸ್ಟ್ಗಳನ್ನ ಹಾಕ್ಕೊಂಡು ಸುಳ್ಳು ಸುದ್ದಿಗಳನ್ನ ಹಬ್ಬಿಸ್ಕೊಂಡು ಹೋದ್ರೆ ದೇವರೊಬ್ಬ ಇದ್ದಾನೆ. ನಾವು ನಂಬಿರ್ತಕ್ಕಂಥದ್ದು ಮಲೆ ಮಹದೇಶ್ವರ, ಬಿಳಿ ರಂಗನಾಥನ, ಅವರಿಬ್ಬರೂ ನಮ್ಮ ನಮ್ಮ ಪಾಲ್ಗಿದ್ದಾರೆ, ನೋಡ್ಕೋತಾ ಇದ್ದಾರೆ. ಹಾಗಾಗಿ ಅವ್ರಿಗೆ ಅರ್ಪಣೆ ಮಾಡಿಬಿಟ್ಟು ನಾನು ಯಾವುದೇ ಅಂತ ತಪ್ಪುಗಳನ್ನ, ಆ ಥರದ್ದನ್ನು ಹಿರಿಯರನ್ನ ಯಾವತ್ತೂ ನಾನು ಕೆಟ್ಟ ರೀತಿಯಲ್ಲಾಗಲಿ ಅವ್ರಿಗೆ ಅವಹೇಳನ ಆಗೋಂಥ ರೀತಿಯಲ್ಲಿ ಒಂದು ಮಾತಲ್ಲಿ ಎಲ್ಲೂ ನಾನು ಅಂದೇ ಇರೋನಿಗೆ ನಮ್ಮ ಮೇಲೊಂದು ಅಪವಾದ ಬರ್ತದೆ, ಬರಲಿ, ಚಿಂತೆ ಇಲ್ಲ. ಆದರೆ ಇಂಥದ್ದನ್ನು ಯಾರು ಮಾಡಿದ್ದಾರೆ ಅವ್ರಿಗೆ ದೇವರು ಸದ್ಬುದ್ಧಿಯನ್ನು ಕೊಡಲಿ, ಒಳ್ಳೆಯದು ಮಾಡಲಿ ಅವ್ರಿಗೆ. ಅವ್ರಿಗೆ ಇನ್ನು ಮುಂದಾದರೂ ಇಂಥದ್ದು ಮಾಡದೇ ಇರೋಂಥ ಮನಸ್ಸನ್ನು ಅವ್ರಿಗೆ ಕೊಡಲಿ, ಆ ಪ್ರೇರೇಪಣೆ ಭಗವಂತನೇ ಕೊಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ತಾವೆಲ್ಲ ಮತ್ತೊಮ್ಮೆ ನಾನು ಕೈ ಬಿಡದೆ ಈ ಚುನಾವಣೆ.